ನಾನು ಡಿಫ್ರೆಂಟಾಗಿ ಮೆಂತ್ಯ ಕಡುಬು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈಗ ನಾನು ಒಂದು ಬಟ್ಲಷ್ಟು ಗೋಧಿ ಹಿಟ್ಟನ್ನು ಹಾಕೀನಿ. ಈ ಗೋಧಿ ಹಿಟ್ಟಿಗೆ ಈಗ ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕ್ರಿ. ನಿಮಗೆ ಎಷ್ಟು ಬೇಕು ಖಾರ ನೋಡಿಕೊಂಡು ಅಷ್ಟನ್ನು ಹಾಕ್ಕೊಳ್ರಿ. ಗೋಧಿ ಹಿಟ್ಟನ್ನು ನಿಮ್ಗೆ ಅಳತೆ ಎಷ್ಟು ಬೇಕು ನೋಡಿ ನೀವು ಅಷ್ಟನ್ನು ಹಾಕಿದರೆ ಸಾಕು. ನಾನೀಗ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕೀನಿ, ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ರುಚಿಗೆ ಬೇಕು ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆನ ಹಾಕ್ತೀನಿ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕ್ತೀನಿ ಕಲರಿಗಾಗಿ. ಇದು ಇಷ್ಟನ್ನು ನೀಟಾಗಿ ಕಲಿಸ್ಕೊಳ್ರಿ, ಈ ಥರ ಎಲ್ಲ ಕಡೆನೂ ಚೆನ್ನಾಗಿ ಆಗಂಗೆ ಕಲಿಸ್ಕೊಂಡು ನೀವು ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಳ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಳ್ಳೋಣ್ರಿ. ಚಪಾತಿ ಹಿಟ್ಟಿನ ಅದಕ್ಕಿರಬೇಕಿದು. ಈಗ ಈ ಥರ ನಾನು ಚಪಾತಿ ಹಿಟ್ಟಿನ ಅದಕ್ಕೆ ಹಿಟ್ಟನ್ನು ನಾದ್ಕೊಂಡಿನಿ. ಈಗ ಇಷ್ಟೇ ಹಿಟ್ಟಿಗೆ ನಾನೀಗ ಒಂದು ಇಷ್ಟು ಹಿಟ್ಟಿದೆ, ಇದು ಇಷ್ಟು ಹಿಟ್ಟಿದೆ. ಈಗ ಇಷ್ಟು ಹಿಟ್ಟಿಗೆ ನಾನು ಒಂದು ಅಡಿಕೆ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡಿನಿ. ಈಗ ಈ ಹುಣಸೆ ಹಣ್ಣು ನೀರಲ್ಲಿ ನೆನೆ ಇಟ್ಕೋತೀನಿ. ಈ ಥರ ಹುಣಸೆ ಹಣ್ಣು ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಕೊಳಂಬ್ರಿ. ಈಗ ಅಷ್ಟರಲ್ಲಿ ನಾನು ಇದಕ್ಕೆ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೋತೀನಿ. ಈಗ ನಾನು ಸೊಪ್ಪೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಆದಷ್ಟು ಸೊಪ್ಪನ್ನ ನೀವು ಸೋಸೋಕ್ಕಿಂತ ಕ್ಲೀನ್ ಮಾಡಿಕೊಂಡು ಸಣ್ಣಗೆ ಹೆಚ್ಕೊಂಬಿಡ್ರಿ. ನಾನು ಈ ಥರ ಹೆಚ್ಚಿಟ್ಕೊಂಡಿನಿ, ಇದನ್ನ ಕಟ್ ಮಾಡ್ಕೊಂಡಿನಿ. ಈಗ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಸಮ ನಾನು ಹೆಚ್ಚಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಈಗ ನಾವು ಇದನ್ನು ಫ್ರೈ ಮಾಡೋಕ್ಕಿಂತ ಮೊದಲು, ಈಗ ಅದನ್ನೆಲ್ಲ ನಾವು ಒಗ್ಗರಣೆ ಹಾಕೋಕ್ಕಿಂತ ಮೊದಲು ಇದನ್ನ ಚಪಾತಿ ಥರ ಮಾಡ್ಕೊಳಣ್ರಿ, ತೋರಿಸ್ತೀನಿ. ಈಗ ಈ ಥರ ಎಲ್ಲ ಹಿಟ್ಟನ್ನು ಈ ಥರ ಚಪಾತಿ ಉಳ್ಳೆಗಳ ಥರ ಮಾಡಿಕೊಂಡು ಈಗ ಚಪಾತಿನ ಲಟ್ಟಿಸ್ಕೊಳಂಬ್ರಿ. ನಾವು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚಪಾತಿ ಲಟ್ಟಿಸ್ಕೊಳ್ರಿ. ಈ ಥರ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾವು ಚಪಾತಿನ ಮಾಡ್ಕೊಳ್ಳೋಣ್ರಿ. ನೀವೇನು ಇವನ್ನ ಭಾಳ ದೊಡ್ಡದಾಗಿ ಮಾಡೋದೇನು ಬೇಡ, ಇಷ್ಟಿಷ್ಟೇ ಮಾಡ್ಕೊಳ್ರಿ. ಯಾಕಂದರೆ ನಾವು ಜೀರಿಗೆ ಹಾಕಿರ್ತೀವಿ, ಭಾಳ ತೆಳ್ಳಗೆ ಮಾಡಿದರೆ ಕಟ್ಟಾಗ್ಬಿಡ್ತಾವೆ. ಈ ಸೈಜ್ನಾಗ ಚಪಾತಿನ ಎಲ್ಲವೂ ಇದಿಷ್ಟು ಹಿಟ್ಟನ್ನು ನಾನೀಗ ಚಪಾತಿ ಲಟ್ಟಿಸ್ಕೊಂಡು ಈ ಥರ ಒಂದ್ರ ಮೇಲೊಂದು ಹಾಕ್ಕೋತೀನಿ. ಅಷ್ಟನ್ನು ಚಪಾತಿ ಮಾಡ್ಕೋತೀನಿ.
ಈ ಥರ ಅಷ್ಟು ಹಿಟ್ಟಿಂದ ಚಪಾತಿ ಮಾಡ್ಕೊಂಡು ಇಟ್ಕೊಂಡಿನಿ. ಈಗ ಇವನ್ನೆಲ್ಲ ಈ ಥರ ಚಪಾತಿಗಳನ್ನ ಒಂದ್ರ ಮೇಲೆ ಒಂದು ಹಾಕಿ ಕಟ್ ಮಾಡ್ಕೊಳಣ್ರಿ. ಈಗ ಇದಿಷ್ಟು ಚಪಾತಿ ಹಾಕೋಕ್ಕಿಂತ ಒಂದು ನಾಲ್ಕು ನಾಲ್ಕೇ ಚಪಾತಿ ಹಾಕಿ ಕಟ್ ಮಾಡ್ಕೊಳಣ್ರಿ. ಈಗ ನಾನು ಚಾಕುಯಿಂದ ಇವನ್ನ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ರಿ. ನನಗೆ ಇವನ್ನ ಟ್ರಯಾಂಗಲ್ ಶೇಪಲ್ಲೇ ಕಟ್ ಮಾಡ್ತೀನಿ. ನಿಮಗೆ ಬೇಕನ್ಸಿದ್ರೆ ಡೈಮಂಡ್ ಶೇಪಲ್ಲಾದರೂ ನೀವು ಕಟ್ ಮಾಡ್ಕೊಳ್ರಿ. ಈ ಥರ ಕಟ್ ಮಾಡ್ಕೊಳ್ರಿ. ಇವನ್ನ ಎಲ್ಲವನ್ನು ಬಿಡಿಸ್ಕೊಂಡು ಇಟ್ಕೊಳ್ರಿ, ಬೇಗನೆ ಆಗುತ್ತೆ, ನಿಮಗೆ ಭಾಳ ಟೈಮ್ ತೊಗೊಳಲ್ಲ ಈ ಥರ ಮಾಡಿದರೆ. ನಾವು ಒಂದು ಒಂದು ಚಪಾತಿ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಭಾಳ ಬೇಕಾಗುತ್ತೆ. ಬೆಳಿಗ್ಗೆ ಮಕ್ಕಳು ಹೋಗೋದ್ರಲ್ಲೇ ಬಾಕ್ಸಿಗೆ ರೆಡಿ ಆಗಲ್ಲ. ನೋಡಿರಿ, ಈ ಥರ ಮಾಡಿಕೊಂಡು ನೀವು ಸ್ವಲ್ಪ ಸ್ವಲ್ಪನ ಬಿಡಿಸ್ಕೊಂಡ್ಬಿಟ್ರೆ ಬೇಗನ ಆಗ್ಬಿಡ್ತಾವ. ನಾವು ಹಿಟ್ಟು ಹಚ್ಚಿರೋದ್ರಿಂದ ಇದೇನು ಭಾಳ ಟೈಮ್ ತೊಗೊಳಲ್ಲ. ಈ ಥರ ಎಲ್ಲದು ಚಪಾತಿನೂ ಬಿಡಿಸ್ಕೊಂಡು ಇಟ್ಕೋತೀನಿ ನಾನು. ಈ ಥರ ನಾನು ಎಲ್ಲವನ್ನು ಬಿಡಿಸ್ಕೊಂಡು ಅಷ್ಟನ್ನು ಇಟ್ಕೊಂಡಿನಿ. ಈಗ ನೀರು ಕಾಯಕ್ಕಿಟ್ಟು ನಾನು ಇವನ್ನ ಕುದಿಸಿ ಮತ್ತು ಬಸ್ದು ಇಟ್ಕೊಂಡಿರ್ತೀನಿ, ಅದನ್ನು ತೋರಿಸ್ತೀನಿ. ಈಗ ಈಗ ನೀರು ಕುದಿಯಕತ್ತವ. ಈ ಕುದಿಯೋ ನೀರಿನಾಗ ನಾನೀಗ ಹಾಕಿರ್ತಕ್ಕಂಥ ನಾನು ಕಟ್ ಮಾಡಿರ್ತಕ್ಕಂಥ ಚಪಾತಿ ಪೀಸ್ನೆಲ್ಲ ಈ ಥರ ಹಾಕ್ಕೋತೀನಿ. ಈ ಥರ ಎಲ್ಲವನ್ನೂ ಹಾಕ್ರಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ರಿ. ಈಗ ನಾನು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ತೀನಿ. ಸುಮ್ಮನೆ ಇದು ಒಂದಕ್ಕೊಂದು ಅಂಟಬಾರ್ದಂತ ಹಾಕಿದಂಗೆ. ಈಗ ಇವನ್ನ ಕಟ್ ಮಾಡಿರೋನ ಅಷ್ಟನ್ನು ಇದಕ್ಕೆ ಸೇರಿಸ್ತೀನಿ. ಈ ಥರ ಹಾಕಿದ ಮೇಲೆ ಸ್ವಲ್ಪ ಹಿಂಗೆ ಕೈ ಆಡಿಸ್ಕೊಳ್ರಿ. ಕೈ ಆಡಿಸಿ ಇದನ್ನು ಒಂದೆರಡು ಕುದಿಯಷ್ಟು ಕುದ್ದು ಮೇಲೆ ಬಸ್ಕೊಂಬಿಡಮ್ರಿ. ಈಗ ಇದು ಕುದಿಯೋಕೆ ಬಿಡೋಣ್ರಿ ಇದನ್ನ ಇಷ್ಟೇ. ನೋಡ್ರಿ, ಈ ಥರ ಕುದಿಯಕತ್ತಾಗ ಸ್ವಲ್ಪ ಹಿಂಗೆ ಕೈ ಆಡಿಸ್ಕೊಳ್ರಿ. ಎಲ್ಲ ಕಡೆ ಕೈ ಆಡಿಸ್ಕೊಳ್ರಿ, ಚೆನ್ನಾಗಿ ಕುದೀತಾವ. ಇನ್ನು ಸ್ವಲ್ಪ ಕುದಿಬೇಕು. ಗ್ಯಾಸ್ ನೀವು ನಾರ್ಮಲಾಗೆ ಇಟ್ಟು ಕುದಿಸ್ಕೊಳ್ರಿ. ಇದಕ್ಕೇನು ಸ್ಲಿಮ್ ಇಡ್ಬೇಕನ್ನೋದೇನು ಅವಶ್ಯಕತೆ ಇರಲ್ಲ. ಗ್ಯಾಸ್ ನೀವು ಫಾಸ್ಟಾಗಿಟ್ಟು ಕುದಿಸ್ಕೊಳ್ರಿ. ಒಂದು ಎರಡು ಕುದಿ ಕುದ್ಮೇಲೆ ಇವು ಎಲ್ಲ ಕುದ್ಮೇಲೆ ನಿಂತು ಬಿಡ್ತಾವ. ಆ ಥರ ನಿಂತಾಗ ನೀವು ತಕ್ಕೊಂಡಿಟ್ಕೊಂಬಿಡ್ರಿ.
ನೋಡ್ರಿ, ಈ ಥರ ಚೆನ್ನಾಗಿ ಕುದ್ದಿದ್ದಾವೆ. ಈಗ ಇದು ರೆಡಿ ಆಗೈತೆ. ನಾವು ನೀರನ್ನೆಲ್ಲ ಬಸ್ಕೊಂಡು ಇಟ್ಕೊಂಬಿಡೋಣ. ಇವನ್ನಷ್ಟೇ ಸಪ್ರೇಟಾಗಿ ಮಾಡ್ಕೊಳಮ್ರಿ. ಈಗ ನೀರು ಬಸ್ಕೊಂಬಿಡಮ್ರಿ. ಗ್ಯಾಸ್ ಆಫ್ ಮಾಡ್ಕೊಳ್ರಿ. ಗ್ಯಾಸ್ ಆಫ್ ಮಾಡಿಕೊಂಡು ನೀರೆಲ್ಲ ಬಸ್ದಿಟ್ಟು ನಾನು ಒಗ್ಗರಣೆ ಹಾಕೋದು ತೋರಿಸ್ತೀನಿ. ಈ ಥರ ನಾವು ನೀರಲ್ಲಿ ಬಸ್ಕೊಂಡು ಇಟ್ಕೊಂಬಿಡ್ರಿ. ಇದು ನೀರೆಲ್ಲ ಹೋಗಿ ಒಂದು ಐದು ನಿಮಿಷ ತಣ್ಣಗಾಗಲಿ, ಆವಾಗ ನಾವು ಒಗ್ಗರಣೆ ಹಾಕ್ಕೊಳಮ್ರಿ. ಈಗ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ. ಈಗ ನಾನೊಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಈ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಇದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಳಮ್ರಿ. ಒಂದು ಸ್ವಲ್ಪ ಜೀರಿಗೆ ಸಾಸಿವೆ, ಇವು ಸ್ವಲ್ಪ ಚಟಪಟ ಅನ್ನಲಿ. ಒಂದು ಸ್ವಲ್ಪ ಬೆಳ್ಳುಳ್ಳಿನ ಸುಲ್ಕೊಂಡು ಇಟ್ಕೊಂಡಿರ್ರಿ. ಇದು ಸ್ವಲ್ಪ ಚಟಪಟ ಅನ್ಲಿ. ಈಗ ಇದಕ್ಕೆ ನಾವು ಬೆಳ್ಳುಳ್ಳಿನ ಹಾಕ್ಕೊಳಮ್ರಿ. ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ರೇ ಟೇಸ್ಟ್ ಬರೋದು. ಈಗ ಸ್ವಲ್ಪ ಕರಿಬೇವನ್ನ ಹಾಕ್ಕೊಳಮ್ರಿ. ಈಗ ನಾವು ಒಣ ಖಾರ ಖಾರದ ಪುಡಿ ಹಾಕಿರ್ತೀವಲ್ಲ, ಅದಕ್ಕಂತಾನೆ ಒಂದರಿಂದ ಎರಡರಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಈಗ ಇದು ಸ್ವಲ್ಪ ಫ್ರೈ ಆಗಲಿ. ಈಗ ಇದಕ್ಕೆ ನಾನು ಸ್ವಲ್ಪ ಒಂದು ಎರಡರಷ್ಟು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ, ಆ ಉಳ್ಳಾಗಡ್ಡಿನ ಹಾಕ್ತೀನಿ. ಈಗ ಇದೆಲ್ಲ ಚಂದ ಫ್ರೈ ಆಗಲಿ. ಈಗ ಇದಿಷ್ಟು ಫ್ರೈ ಆದಮೇಲೆ ನಾವು ಮೆಂತ್ಯ ಸೊಪ್ಪನ್ನ ಬಿಡಿಸಿ ಹೆಚ್ಚಿ ಚೆನ್ನಾಗಿ ತೊಳೆದು ಇಟ್ಕೊಂಡಿರ್ತೀವಲ್ಲ, ಈಗ ಅದನ್ನು ಇದಕ್ಕೆ ಸೇರಿಸೋಣ. ಇದು ಸ್ವಲ್ಪ ಫ್ರೈ ಆಗಲಿ, ಕಂದು ಬಣ್ಣಕ್ಕೆ ಬರಲಿ. ನಾವು ಹಸಿಮೆಣ್ಸಿನ್ಕಾಯಿ ಸುಮ್ಮನೆ ಒಂದು ಇಲ್ಲ ಎರಡು ಹಾಕ್ಕೊಳ್ರಿ, ಯಾಕಂದರೆ ನಾವು ಹಿಟ್ಟಿಗೆಲ್ಲ ಖಾರದ ಪುಡಿ ಹಾಕಿ ಕಲಿಸ್ಕೊಂಡಿರ್ತೀವಿ. ಈಗ ನಾವು ಈ ಗ್ರೇವಿ ಏನು ಮಾಡಾಕತ್ತೀವಲ್ಲ, ಇದಕ್ಕಷ್ಟೇ ಉಪ್ಪು ಖಾರ ಹಾಕಿರಬೇಕು. ಅದು ಇದ್ರ ಪ್ರಮಾಣಕ್ಕಷ್ಟೇ ನೀವು ಖಾರ ಮತ್ತು ಉಪ್ಪನ್ನ ಹಾಕ್ಕೊಳ್ರಿ. ಈಗ ಇದು ಸ್ವಲ್ಪ ಫ್ರೈ ಆಗಕತ್ತೈತಿ. ಈಗ ಇದಕ್ಕೆ ನಾನು ಮೆಂತ್ಯ ಸೊಪ್ಪನ್ನು ಸೇರಿಸ್ತೀನಿ. ನಾನೀಗ ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಹೆಚ್ಕೊಂಡು ಇಟ್ಕೊಂಡೀನಿ. ಇದೆಲ್ಲ ಚಂದ ಫ್ರೈ ಆಗಲಿ, ಒಂದು ಐದು ನಿಮಿಷ ಇದು ಬೆನಿಲಿ ಚೆನ್ನಾಗಿದ್ರಲ್ಲಿ.
ನೋಡ್ರಿ, ಈಗ ಚೆನ್ನಾಗಿ ಫ್ರೈ ಆಗೈತಲ್ಲ, ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡ್ರಿ. ಉಪ್ಪು ನಾವು ಮೊದಲೇ ಹಿಟ್ಟಿಗೆ ಕರೆಕ್ಟಾಗಿ ಹಾಕ್ಕೊಂಡಿವಿ. ಈಗ ನಾವಿದು ಪಲ್ಯ ಮತ್ತು ಈರುಳ್ಳಿ ಎಷ್ಟೈತೆ ಅದಕ್ಕೆ ಅಷ್ಟೇ ಸಮ ಪ್ರಮಾಣಕ್ಕೆ ಉಪ್ಪು ಹಾಕ್ಕೊಳ್ರಿ. ಉಪ್ಪು ಜಾಸ್ತಿ ಹಾಕ್ಬಾರ್ದು. ಈಗ ಅರಿಶಿನ ಸ್ವಲ್ಪ ಕಲರಿಗೆ. ಇದನ್ನೆಲ್ಲ ಚೆನ್ನಾಗಿ ಈ ಥರ ಕೈ ಆಡಿಸ್ಕೊಂಡು, ನಾವು ಹುಣಸೆ ಹಣ್ಣು ಆಲ್ರೆಡಿ ನೆನೆಯಕ್ಕೆ ಇಟ್ಕೊಂಡಿದ್ವಲ್ಲ, ಆ ಹುಣಸೆ ಹಣ್ಣನ್ನು ಹಿಂಡ್ಕೊಂಡು ಒಂದು ಬೇರೆ ಬಟ್ಲಲ್ಲಿ ತಕ್ಕೊಂಡು ಇಟ್ಕೊಂಡ್ಬಿಡ್ರಿ. ಈಗ ಇದಕ್ಕೆ ನಾನು ಆ ಹುಣಸೆ ಹಣ್ಣನ್ನ ಈ ಥರ ಹಿಂಡಿ ಇಟ್ಕೊಂಡಿದ್ದೆ, ನಾನು ಅದನ್ನು ಇದಕ್ಕೆ ಹಾಕ್ತೀನಿ. ನೀವು ಇದೇ ಥರ ಹುಣಸೆ ಹಣ್ಣನ್ನು ಜಾಸ್ತಿ ಹಿಂಡ್ಕೊಂಡು ಡೈರೆಕ್ಟಾಗಿ ನೀವು ಬೇರೆ ನೀರಲ್ಲಿ ಕುದ್ಸೋಕ್ಕಿಂತ ಇದರಲ್ಲೇ ಡೈರೆಕ್ಟಾಗಿ ಹಾಕಿದ್ರೂ ನಡೀತೈತೆ. ನೀವು ಚಪಾತಿ ಬೇರೆ ನೀರಲ್ಲೇ ನಾವು ಕುದಿಸಿ ಬಸ್ತಿಟ್ಕೊಂಡಿವಲ್ಲ, ಅದು ಬಸ್ತಿಟ್ಕೊಂಡ್ಲಾರ್ದ ಇದರಲ್ಲೇ ನಾವು ಡೈರೆಕ್ಟಾಗಿ ಕುದಿಸ್ಬೋದು. ಅಂದರೆ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇದಾದರೆ ಬೇಗನೆ ಆಗ್ಬಿಡುತ್ತೆ. ಈಗ ಇದು ಸ್ವಲ್ಪ ಕುದೀಲಿ. ಈಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕೋಣ. ಬೆಲ್ಲ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಾನೀಗೊಂದಿಷ್ಟು ಬೆಲ್ಲನ ಹಾಕ್ತೀನಿ. ಸ್ವಲ್ಪ ಬೆಲ್ಲನ ಪುಡಿ ಮಾಡಿಕೊಂಡು ಹಾಕ್ಕೊಳ್ರಿ, ಜಲ್ದಿ ಕರಗುತ್ತೆ. ಇದು ಕುದೀತಾ ಇದೆ ಅಲ್ಲ, ಈಗ ಇದಕ್ಕೆ ನಾನು ಕುದಿಸಿ ಬಸ್ತಿಟ್ಕೊಂಡಿರ್ತಕ್ಕಂಥ ಮೆಂತೆ ಕಡುಬುಗಳನ್ನ ಇದಕ್ಕೆ ಸೇರಿಸ್ತೀನಿ. ಇದನ್ನ ನೀಟಾಗಿ ಈ ಥರ ಕಲಿಸ್ಕೊಂಬಿಡ್ರಿ. ಈಗ ಒಂದಕ್ಕೊಂದು ಅಂಟ್ಕೊಂಡಿದ್ದು ಸಮ ನಾವು ಈ ಥರ ಕಲಿಸ್ಕೊಳೋದ್ರಿಂದ ಎಲ್ಲವೂ ಬಿಟ್ಕೊಂಡ್ಬಿಡ್ತಾವ. ಆಮೇಲೆ ಇದ್ರ ಹುಳಿ ಅಂಶನೂ ಎಲ್ಲ ಕಡುಬಿಗೆ ಸೇರ್ಕೊಳ್ಳುತ್ತೆ. ಈ ಥರ ಮಾಡಿ ತಿರುಗ್ಕೊಂಡು ಇದನ್ನೆಲ್ಲ ನೀಟಾಗಿ ಈ ಥರ ಕೈ ಆಡಿಸ್ಕೊಂಡು ಒಂದು ಐದು ನಿಮಿಷ ನೀವು ಮುಚ್ಚಿಟ್ಬಿಡ್ರಿ. ಇದನ್ನ ಹಿಂಗೆ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಎಲ್ಲ ಕಡೆ ಎಲ್ಲ ಕಡುಬುಗಳಿಗೆ ಹುಳಿ ಚೆನ್ನಾಗಿ ಸೇರ್ಕೊಳ್ಳುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ಇದನ್ನ ಮುಚ್ಚಿಡೋಣ. ಈಗ ಐದು ನಿಮಿಷ ಆದಮೇಲೆ ತೆಗೆದು ನೋಡೋಣ್ರಿ ಇದನ್ನ. ಈಗ ನೀಟಾಗಿ ಈ ಥರ ಕೈ ಆಡಿಸ್ಕೊಳ್ರಿ, ಎಲ್ಲ ಕಡೆನೂ ಹುಳಿ ಸೇರಿರ್ತತೆ, ಟೇಸ್ಟು ಚೆನ್ನಾಗಿರ್ತತೆ.
ನೋಡಿರಿ, ಈ ಥರ ಮಾಡಿಕೊಂಡ್ರೆ ನೀವು ಸ್ಪೆಷಲ್ಲಾಗಿ ಮೆಂತೆ ಕಡುಬು ಸಿಹಿ ಸಿಹಿ ಮತ್ತು ಹುಳಿ ಹುಳಿಯಾಗಿ ಟೇಸ್ಟ್ ಚೆನ್ನಾಗಿರ್ತೈತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಈಗ ಗ್ಯಾಸ್ ಬಂದ್ ಮಾಡಿಕೊಂಡು ಇದನ್ನ ನಾನು ಸರ್ವ್ ಮಾಡ್ತೀನಿ. ಬಾಯ್.